ವಿಜ್ಞಾನದಲ್ಲಿ ಅತ್ಯಂತ ಜಟಿಲವಾದಂತಹ ವಿಷಯ ಯಾವುದು ಅಂತಂದರೆ ಅದು rocket science. So rocket science ನಿಜವಾಗಿಯೂ ಅತ್ಯಂತ ಕ್ಲಿಷ್ಟಕರವಾದಂತಹ ವಿಷಯ. ಇಂತಹ ಒಂದು ರಾಕೆಟ್ ಸೈನ್ಸ್ನ ಪಿತಾಮಹ ಯಾರು ಅಂತ ಕೇಳಿದರೆ ಅವರು ಒಬ್ಬ ಜರ್ಮನ್ ವಿಜ್ಞಾನಿಯಾದಂತಹ ವರ್ನರ್ ವಾನ್ ಬ್ರೌನ್ ಅವರು. ಪ್ರಥಮ ಬಾರಿಗೆ ಒಂದು ರಾಕೆಟ್ ಎಂಜಿನನ್ನು ಅಭಿವೃದ್ಧಿಪಡಿಸಿ ಅವರು ರಾಕೆಟ್ ಸೈನ್ಸ್ನ ಪಿತಾಮಹ ಅನಿಸ್ಕೊಂಡಿದ್ದಾರೆ. ಇಂತಹ ವಿಜ್ಞಾನಿಯ ಗುರುಗಳು ಒಬ್ಬ ಜರ್ಮನ್ ವಿಜ್ಞಾನಿ ಆಗಿರುವಂತಹ ಹರ್ಮನ್ ಒಬೆರ್ತ್ ಅವರು. ಸೊ ಹರ್ಮನ್ ಒಬೆರ್ತ್ ಅವರು ಹಲವಾರು ಕ್ಲಿಷ್ಟಕರ ಸಂಗತಿಗಳನ್ನು ಅರ್ಥೈಸ್ಕೊಂಡಿದ್ದು ಹೇಗೆ ಅಂತಂದ್ರೆ ಅವರು ಅದಕ್ಕಾಗಿ ವೇದಗಳನ್ನು ಓದ್ತಿದ್ರು ಅನ್ನೋದಾಗಿ ಅವರು ಹೇಳಿದ್ದಾರೆ. ಸೊ ವೇದಗಳನ್ನು ಓದಿ ಜ್ಞಾನವನ್ನು ಸಂಪಾದನೆ ಮಾಡಿದ್ದಾಗಿ ಉಲ್ಲೇಖ ಮಾಡಿದ್ದಾರೆ. ಹೀಗೆ ಹೇಳಿದವರು ಯಾರು ಭಾರತೀಯರಲ್ಲ, ಒಬ್ಬ ಯುರೋಪಿಯನ್ ಲೇಖಕರು. ಇವರ ಹೆಸರು ಎರಿಕ್ ವಾನ್ ಡೈಕನ್ ಅಂತ ಹೇಳಿ. ಇವರು ಒಂದು ಪುಸ್ತಕವನ್ನು ಬರೆದಿದ್ದಾರೆ. ಆ ಪುಸ್ತಕದ ಹೆಸರು the chariots of god ಅಂತ ಹೇಳಿ. ಈ ಒಂದು ಪುಸ್ತಕದಲ್ಲಿ ಹರ್ಮನ್ ಒಬೆರ್ತ್ ಅವರು ಜ್ಞಾನವನ್ನು ಸಂಪಾದನೆ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ಉಲ್ಲೇಖ ಮಾಡಿದ್ದಾರೆ. ಹೀಗಾಗಿ ನಮ್ಮ ಭಾರತದ ವೇದಗಳು, ಉಪನಿಷತ್ಗಳು, ಗ್ರಂಥಗಳು ಏನದಾವ, ಈ ಎಲ್ಲದರಲ್ಲಿಯೂ ಬ್ರಹ್ಮಾಂಡದ ರಹಸ್ಯ ಅಡಗೈತಿ. ಅದಕ್ಕನ ಆದಿ ಶಂಕರಾಚಾರ್ಯ ಹೇಳ್ತಾರ, ವೇದೋ ಅಖಿಲೋ ಧರ್ಮೋ ಮೂಲಂ ಅಂಥೇಳಿ. ನಿಜವಾಗಿಯೂ ನಮ್ಮ ಭಾರತದ ಈ ಒಂದು ನಮ್ಮ ಪೂರ್ವಜರ ಪಾಂಡಿತ್ಯವನ್ನು ಮೆಚ್ಚಲೇಬೇಕು. ಭಾರತವನ್ನು ಇಡೀ ವಿಶ್ವವೇ ಇವತ್ತು ಹಿಂಬಾಲಿಸ್ತಾ ಇದೆ. ಭಾರತ ಎಂದೆಂದೂ ವಿಶ್ವಗುರು ಇತ್ತು, ಇನ್ನೂ ಕೂಡ ಮುಂದೆ ಕೂಡ ಅದು ವಿಶ್ವಗುರು ಆಗಿರೋದ್ರಲ್ಲಿ ಯಾವ ಸಂದೇಹವೂ ಇಲ್ಲ. ಧನ್ಯವಾದಗಳು.